ನೀವು ಮದುವೆಯಾದ ಸ್ತ್ರೀ ಅಥವಾ ಪುರುಷರನ್ನು ಇಷ್ಟಪಡುತ್ತಿದ್ದೀರಾ? ಅವರ ನಿಮ್ಮಂತೆ ಆಗಬೇಕೇ? ನೀವು ಇಷ್ಟಪಟ್ಟ ಹಾಗೆ ಅವರು ನಿಮ್ಮ ಜೊತೆಯಲ್ಲಿರಬೇಕು, ಅವರು ಹೇಳಿದ ಹಾಗೆ ನೀವು ಕೇಳಬೇಕು ಅಥವಾ ನೀವು ಹೇಳಿದ ಹಾಗೆ ಅವರು ಕೇಳಬೇಕು ಅನ್ನೋದಾದರೆ ಅದನ್ನು ಮಹಾವಶೀಕರಣ ತಂತ್ರ ಅಂತಲೇ ಹೇಳಬೇಕು. ಅವರನ್ನು ಒಲಿಸಿಕೊಳ್ಳೋದಕ್ಕೆ ಈ ಪ್ರಯೋಗದಿಂದ ಸಾಧ್ಯ ಆಗುತ್ತದೆ. ಯಾವುದೇ ಒಂದು ಪ್ರಯೋಗ ಮಾಡಬೇಕು ಅನ್ನುವುದಾದರೂ ಕೂಡ ಅದಕ್ಕೆ ಅದರದ್ದೇ ಆದ ಕೆಲವು ನಿಯಮಗಳು ಮತ್ತು ಕ್ರಮಗಳು ಅನ್ನುವುದು ಇದ್ದೇ ಇರುತ್ತದೆ. ಕ್ರಮಬದ್ಧವಾದ ತಂತ್ರಗಳನ್ನು ಮಾಡುವುದರಿಂದ ಅಂದುಕೊಂಡ ಕೆಲಸಗಳು ಯಶಸ್ವಿಯಾಗಿ ಫಲಕಾರಿ ಆಗುತ್ತದೆ. ಅದಕ್ಕಾಗಿ ಇವತ್ತಿನ ವಿಡಿಯೋದಲ್ಲಿ ಯಾವ ಒಂದು ಪರಿಹಾರದ ಕ್ರಮಗಳನ್ನು ಮಾಡಿಕೊಳ್ಳುವುದರಿಂದ ಇಷ್ಟಪಟ್ಟ ವ್ಯಕ್ತಿಗಳನ್ನು ನಿಮ್ಮಂತೆ ಮಾಡಿಕೊಳ್ಳಬಹುದು ಅಂತ ನೋಡೋಣ. ನೀವಿನ್ನೂ ನಮ್ಮ ಅದೃಷ್ಟತಾರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಫಾಲೋ ಮಾಡಿ. ಪ್ರತಿದಿನ ನಾವು ನೀಡುವ ಸಮಸ್ಯೆಗಳು ಮತ್ತು ಶಾಶ್ವತ ಪರಿಹಾರದ ಮಾಹಿತಿಗಳು ನಿಮಗೆ ಲಭ್ಯವಾಗುತ್ತೆ. ಸ್ತ್ರೀ ಅಥವಾ ಪುರುಷರನ್ನು ವಶೀಕರಣ ಮಾಡಿಕೊಳ್ಬೇಕು, ಸಂಭೋಗ ವಶೀಕರಣ ಮಾಡಿಕೊಳ್ಬೇಕು ಅನ್ನೋದಾದರೆ ಪಂಡಿತ್ ಶಿವಾನಂದ ಗುರುಗಳಿಗೆ ಇವತ್ತೇ ಒಂದು ಕರೆ ಮಾಡಿ ಅವರಿಂದ ಶಾಶ್ವತವಾದ ಪರಿಹಾರವನ್ನು ಪಡೆದುಕೊಳ್ಳಿ. ಎಷ್ಟೋ ಜನರು ತಾವು ಇಷ್ಟಪಟ್ಟಂತಹ ವ್ಯಕ್ತಿ ನಮ್ಮ ಜೊತೆಗಿರಬೇಕು, ಅಥವಾ ನಾವು ಒಂದು ಹುಡುಗಿ ಆ ಹುಡುಗನ್ನ ಇಷ್ಟಪಟ್ಟಿದ್ದೀವಿ, ಅವರು ನಾವು ಹೇಳಿದ ಹಾಗೆ ಕೇಳಬೇಕು, ಅವರು ಸಂಪೂರ್ಣವಾಗಿ ನಮ್ಮಂತೆ ಆಗಬೇಕು, ನಾವು ಅಂದುಕೊಂಡಂತೆ ಅವರು ಆಗಬೇಕು ಅನ್ನೋದಾದರೆ ಈ ಒಂದು ಸರಳ ತಂತ್ರದ ಪರಿಹಾರ ಮಂತ್ರವನ್ನು ಉಪಯೋಗಿಸಿ ಮಾಡಿಕೊಳ್ಳಬೇಕು. ಅದೇನು ಅಂತ ಹೇಳ್ತೀನಿ ನೋಡಿ. ಮೊದಲನೇದಾಗಿ ನೀವು ಇಷ್ಟಪಡುವಂತಹ ವ್ಯಕ್ತಿಯ ಒಂದು ಕೂದಲು ಸಿಕ್ಕಿದ್ರೆ ಸಾಕು, ಅಥವಾ ಆ ವ್ಯಕ್ತಿಗೆ ಸಂಬಂಧಪಟ್ಟ ಯಾವುದೇ ಒಂದು ವಸ್ತು, ಒಂದು ಕರ್ಚಿಪ್ ಇರ್ಬೋದು ಅಥವಾ ಯಾವುದೋ ಒಂದು ಬಟ್ಟೆಯ ತುಂಡಾಗಿರ್ಬೋದು, ಅದನ್ನು ಒಂದು ನಿಂಬೆಹಣ್ಣಿನ ಜೊತೆಗೆ ಇಡಬೇಕು. ಆ ನಿಂಬೆಹಣ್ಣಿಗೆ ನೀವು ಸರಿಯಾಗಿ ಪಿನ್ನಿನಿಂದ ಚುಚ್ಚುತ್ತಾ ಬರಬೇಕು. ಹೇಗೆ ಚುಚ್ಚಬೇಕು ಅಂದರೆ, ಮೊದಲು ಆ ನಿಂಬೆಹಣ್ಣಿಗೆ ಆಕೆ ಹೆಸರು ಮತ್ತು ಆಕೆ ಹುಟ್ಟಿದ ಜನ್ಮ ದಿನಾಂಕವನ್ನು ಬರೆದುಕೊಳ್ಳಬೇಕು ಮತ್ತು ನಿಮ್ಮ ಮನೆಯಿಂದ ಅವರ ಮನೆ ಎಷ್ಟು ದೂರ ಇದೆ ಅನ್ನೋದನ್ನು ಕೂಡ ಅದರಲ್ಲಿ ನೀವು ಬರೆಯಬೇಕಾಗತ್ತೆ. ಒಂದು ಸೂಜಿ ಅಥವಾ ಪಿನ್ನನ್ನು ತೆಗೆದುಕೊಂಡು ಮೂವತ್ತು ಬಾರಿ ಚುಚ್ಚಬೇಕು. ಏನಂತ ಚುಚ್ಚಬೇಕು? ನಾವು ಅಂದುಕೊಂಡಂತೆ ಆ ವ್ಯಕ್ತಿ ಇವಳು ಅಥವಾ ಇವನು ನಮ್ಮ ಕೈವಶ ಆಗಬೇಕು, ಈ ರೀತಿಯಾಗಿ ನಮ್ಮನ್ನು ಅವರು ಇಷ್ಟಪಡಬೇಕು, ಯಾವ ರೀತಿ ಅವರು ನಿಮಗಾಗಿ ಒಳಗಾಗಬೇಕು ಅಂತ ನೆನೆಸ್ಕೊಂಡು ಅದನ್ನು ಹೇಳಿಕೊಂಡು ಈ ಒಂದು ಮಂತ್ರನ ಹೇಳಬೇಕು. ಓಂ ರೀಂ ಕ್ಲೀಂ ಆವಾಹನ ಸಂಮೋಹನ ವಶ್ಯಂ ಆಕರ್ಷಣಂ ಪಟ್ ಸ್ವಾಹ ಪಟ್ ಸ್ವಾಹ ಅಂತ ಹೇಳುವಾಗ ಆ ವ್ಯಕ್ತಿ ಹೆಸರನ್ನು ಹೇಳ್ಕೊಳ್ಬೇಕು. ಇದಾದ ಮೇಲೆ ಅವರ ವಸ್ತುವನ್ನು ನೀವು ನಿಂಬೆಹಣ್ಣಿನ ಜೊತೆಗೆ ತೆಗೆದುಕೊಂಡು ಹೋಗಿ ಅವರ ಮನೆ ಹತ್ತಿರ ಯಾವುದಾದ್ರೂ ಒಂದು ಹಳ್ಳ ತೆಗೆದು ಅಲ್ಲಿ ಹೂತು ಬಿಡಿ. ಅದಾದ ಮೇಲೆ ನೋಡಿ, ಅವರು ಅದರ ಮೇಲೆ ಓಡಾಡಿದ್ರೆ ಖಂಡಿತವಾಗಿಯೂ ನಿಮ್ಮ ಹತ್ರ ಗಮನ ಸೆಳೆದೇ ಸೆಳೀತಾರೆ. ಇದನ್ನು ಮಾಡುವ ಮೊದಲು ಪಂಡಿತ್ ಶಿವಾನಂದ ಗುರುಗಳಿಗೆ ಒಂದು ಕರೆ ಮಾಡಿ ನಂತರ ಮಾಡಿ.